ಕ್ರಿಸ್ತಶಕ ಐನೂರ ನಲವತ್ತರಲ್ಲಿ ಪುಲಕೇಶಿ ಮೊದಲನೇ ಕ್ರಿಶ. ಬಾದಾಮಿ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಒಂದು ಐತಿಹಾಸಿಕ ನಗರ. ಇದು ಚಾಲುಕ್ಯರ ರಾಜಧಾನಿಯಾಗಿ ಕ್ರಿ ಶ ಆರನೇ ಶತಮಾನದಿಂದ ಎಂಟನೇ ಶತಮಾನದವರೆಗೆ ದಕ್ಷಿಣ ಭಾರತದ ರಾಜಕೀಯ ಮತ್ತು ಸಾಂಸ್ಕೃತಿಕ ಕೇಂದ್ರವಾಗಿತ್ತು. ಬಾದಾಮಿಯ ಇತಿಹಾಸವನ್ನು ಸ್ಥೂಲವಾಗಿ ಹೀಗೆ ವಿವರಿಸಬಹುದು. ಪೂರ್ವ ಇತಿಹಾಸ. ಬಾದಾಮಿ ಪ್ರದೇಶವು ಪ್ರಾಚೀನ ಕಾಲದಿಂದಲೂ ಮಾನವ ವಾಸಕ್ಕೆ ಯೋಗ್ಯವಾಗಿತ್ತು. ಇಲ್ಲಿ ಕಲ್ಲಿನ ಉಪಕರಣಗಳು ಮತ್ತು ಶಿಲಾಯುಗದ ಆಶ್ರಯಗಳ ಕುರುಹುಗಳು ಕಂಡುಬಂದಿವೆ. ಇದು ಈ ಪ್ರದೇಶವು ಪ್ರಾಗಿತಿಹಾಸ ಕಾಲದಿಂದಲೂ ಜನವಸತಿಯಿಂದ ಕೂಡಿದೆ ಎಂಬುದನ್ನು ಸೂಚಿಸುತ್ತದೆ. ಬಾದಾಮಿ ಚಾಲುಕ್ಯರು ಕ್ರಿಶ ಆರರಿಂದ ಎಂಟನೇ ಶತಮಾನ. ಬಾದಾಮಿಯ ಇತಿಹಾಸದಲ್ಲಿ ಅತ್ಯಂತ ಪ್ರಮುಖ ಘಟ್ಟವೆಂದರೆ ಬಾದಾಮಿ ಚಾಲುಕ್ಯರ ಆಳ್ವಿಕೆ. ಸ್ಥಾಪನೆ. ಕ್ರಿಸ್ತಶಕ ಐನೂರ ನಲವತ್ತರಲ್ಲಿ ಪುಲಕೇಶಿ ಮೊದಲನೇ ಕ್ರಿಶ ಐನೂರ ಮೂವತ್ತೈದರಿಂದ ಐನೂರ ಅರವತ್ತಾರು ವಾತಾಪಿಯನ್ನು ವಶಪಡಿಸಿಕೊಂಡು ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡನು. ಇವನನ್ನು ಬಾದಾಮಿ ಚಾಲುಕ್ಯರ ಸಂಸ್ಥಾಪಕ ಎಂದು ಪರಿಗಣಿಸಲಾಗುತ್ತದೆ. ವಾತಾಪಿಯಲ್ಲಿರುವ ಬೆಟ್ಟದ ಕೋಟೆಯ ಬಂಡೆಯ ಮೇಲೆ ಕೆತ್ತಲಾದ ಇವನ ಶಾಸನವು ಕ್ರಿಸ್ತಶಕ ಐನೂರ ನಲವತ್ನಾಲ್ಕರಲ್ಲಿ ಈ ಕೋಟೆಯನ್ನು ಬಲಪಡಿಸಿದ ಬಗ್ಗೆ ದಾಖಲಿಸುತ್ತದೆ. ವಿಸ್ತರಣೆ ಮತ್ತು ಅಭಿವೃದ್ಧಿ. ಪುಲಕೇಶಿ ಮೊದಲನೇ ನಂತರ ಬಂದ ಅವನ ಮಗ ಕೀರ್ತಿವರ್ಮ ಮೊದಲನೇ ಕ್ರಿಶ ಐನೂರ ಅರವತ್ತೇಳರಿಂದ ಐನೂರ ತೊಂಬತ್ತೆಂಟು ನಗರವನ್ನು ದೇವಾಲಯಗಳು ಮತ್ತು ಇತರ ಕಟ್ಟಡಗಳಿಂದ ಸುಂದರಗೊಳಿಸಿದನು. ಕೀರ್ತಿವರ್ಮ ಮೊದಲನೇ ಸಹೋದರ ಮಂಗಳೇಶ ಕ್ರಿಶ ಐನೂರ ತೊಂಬತ್ತೆಂಟರಿಂದ ಆರುನೂರ ಹತ್ತು ಗುಹಾ ದೇವಾಲಯಗಳ ನಿರ್ಮಾಣವನ್ನು ಪೂರ್ಣಗೊಳಿಸಿದನು. ವಿಷ್ಣು ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ದೇವಾಲಯಗಳಿಗೆ ಗ್ರಾಮಗಳನ್ನು ದಾನವಾಗಿ ನೀಡಿದನು. ಪುಲಕೇಶಿ ಎರಡನೇ. ಬಾದಾಮಿ ಚಾಲುಕ್ಯರ ಅತ್ಯಂತ ಪ್ರಸಿದ್ಧ ದೊರೆ ಇಮ್ಮಡಿ ಪುಲಕೇಶಿ. ಇವನ ಕಾಲದಲ್ಲಿ ಚಾಲುಕ್ಯ ಸಾಮ್ರಾಜ್ಯವು ಉತ್ತುಂಗಕ್ಕೇರಿತು. ಇವನು ನರ್ಮದಾ ನದಿ ಯುದ್ಧದಲ್ಲಿ ಉತ್ತರ ಪಥೇಶ್ವರ ಹರ್ಷವರ್ಧನನನ್ನು ಸೋಲಿಸಿದನು. ಇವನ ಆಸ್ಥಾನ ಕವಿ ರವಿಕೀರ್ತಿ ಐಹೊಳೆಯ ಮೇಗುತಿ ದೇವಾಲಯದ ಗೋಡೆಯ ಮೇಲೆ ಸಂಸ್ಕೃತ ಶಾಸನವನ್ನು ಕೆತ್ತಿಸಿದ್ದಾನೆ. ಚೀನೀ ಯಾತ್ರಿಕ ಹೂಯನ್ಸಾಂಗ್ ಕ್ರಿಸ್ತಶಕ ಆರುನೂರ ನಲವತ್ತೊಂದರಲ್ಲಿ ಪುಲಕೇಶಿ ಎರಡನೇ ಆಸ್ಥಾನಕ್ಕೆ ಭೇಟಿ ನೀಡಿದ್ದನು. ರಾಷ್ಟ್ರಕೂಟರ ಆಳ್ವಿಕೆ. ಕ್ರಿಸ್ತಶಕ ಏಳುನೂರ ಐವತ್ತೇಳು ರವರೆಗೆ ಬಾದಾಮಿ ಚಾಲುಕ್ಯರ ರಾಜಧಾನಿಯಾಗಿತ್ತು. ನಂತರ ರಾಷ್ಟ್ರಕೂಟರು ಬಾದಾಮಿಯನ್ನು ವಶಪಡಿಸಿಕೊಂಡರು. ಬಾದಾಮಿ ಚಾಲುಕ್ಯರ ಕಲೆ ಮತ್ತು ವಾಸ್ತುಶಿಲ್ಪ ಶೈಲಿ, ವೇಸರ ಶೈಲಿ ರಾಷ್ಟ್ರಕೂಟರು, ಕಲ್ಯಾಣದ ಚಾಲುಕ್ಯರು, ಹೊಯ್ಸಳರು ಮತ್ತು ವಿಜಯನಗರ ಅರಸರ ಮೇಲೆ ಪ್ರಭಾವ ಬೀರಿತು. ವಾಸ್ತುಶಿಲ್ಪ ಮತ್ತು ಕಲೆ. ಬಾದಾಮಿ ತನ್ನ ಅದ್ಭುತವಾದ ಗುಹಾ ದೇವಾಲಯಗಳಿಗೆ ಹೆಸರುವಾಸಿಯಾಗಿದೆ. ಇವುಗಳು ಕೆಂಪು ಮರಳುಗಲ್ಲಿನ ಬಂಡೆಗಳನ್ನು ಕೊರೆದು ನಿರ್ಮಿಸಲಾದ ದೇವಾಲಯಗಳಾಗಿವೆ. ಗುಹಾ ದೇವಾಲಯಗಳು. ಬಾದಾಮಿಯಲ್ಲಿ ಒಟ್ಟು ನಾಲ್ಕು ಪ್ರಮುಖ ಗುಹಾ ದೇವಾಲಯಗಳಿವೆ. ಇವುಗಳಲ್ಲಿ ಮೂರು ಹಿಂದೂ ಧರ್ಮಕ್ಕೆ, ಶೈವ ಮತ್ತು ವೈಷ್ಣವ ಮೀಸಲಾಗಿದ್ದರೆ ನಾಲ್ಕನೆಯದು ಜೈನ ಧರ್ಮಕ್ಕೆ ಸೇರಿದೆ. ಈ ದೇವಾಲಯಗಳು ಕ್ರಿಶೆ ಆರನೇ ಶತಮಾನದ ಅಂತ್ಯದಿಂದ ನಿರ್ಮಿಸಲ್ಪಟ್ಟಿವೆ. ಮೂರನೇ ಗುಹೆಯು ಕ್ರಿಸ್ತಶಕ ಐನೂರ ಎಪ್ಪತ್ತೆಂಟು ಮೈನಸ್ ಐನೂರ ಎಪ್ಪತ್ತೊಂಬತ್ತರಲ್ಲಿ ಮಂಗಳೇಶನಿಂದ ಪೂರ್ಣಗೊಂಡ ಬಗ್ಗೆ ಶಾಸನದಿಂದ ತಿಳಿದುಬರುತ್ತದೆ. ಇದು ಕಾಲನಿರ್ಣಯ ಮಾಡಿರುವ ಅತಿ ಹಳೆಯ ಹಿಂದೂ ಗುಹಾ ದೇವಾಲಯವಾಗಿದೆ.
ಶೈಲಿ ಚಾಲುಕ್ಯರು ನಾಗರ, ಉತ್ತರ ಭಾರತದ ಶೈಲಿ ಮತ್ತು ದ್ರಾವಿಡ, ದಕ್ಷಿಣ ಭಾರತದ ಶೈಲಿ ಶೈಲಿಗಳನ್ನು ಸಂಯೋಜಿಸಿ ಚಾಲುಕ್ಯ ಶೈಲಿ ಅಥವಾ ವೇಸರ ಶೈಲಿ ಎಂಬ ವಿಶಿಷ್ಟ ವಾಸ್ತುಶಿಲ್ಪ ಶೈಲಿಯನ್ನು ಅಭಿವೃದ್ಧಿಪಡಿಸಿದರು. ಐಹೊಳೆ ಮತ್ತು ಪಟ್ಟದಕಲ್ಲು ಸಹ ಚಾಲುಕ್ಯರ ವಾಸ್ತುಶಿಲ್ಪದ ಪ್ರಮುಖ ಕೇಂದ್ರಗಳಾಗಿವೆ. ಐಹೊಳೆಯನ್ನು ಭಾರತೀಯ ದೇವಾಲಯಗಳ ವಾಸ್ತುಶಿಲ್ಪದ ತೊಟ್ಟಿಲು ಎಂದು ಕರೆಯಲಾಗುತ್ತದೆ. ನಂತರದ ಆಳ್ವಿಕೆಗಳು. ಚಾಲುಕ್ಯರ ಪತನದ ನಂತರ ಬಾದಾಮಿಯನ್ನು ವಿವಿಧ ರಾಜವಂಶಗಳು ಆಳಿದವು. ವಿಜಯನಗರ ಸಾಮ್ರಾಜ್ಯ. ಹದಿಮೂರನೇ ಮತ್ತು ಹದಿನಾರನೇ ಶತಮಾನದ ನಡುವೆ ಬಾದಾಮಿಯು ವಿಜಯನಗರ ಸಾಮ್ರಾಜ್ಯದ ಭಾಗವಾಗಿತ್ತು. ವಿಜಯನಗರದ ಅರಸರು ಕೋಟೆಯ ಗೋಡೆಗಳನ್ನು ವಿಸ್ತರಿಸಿದರು ಮತ್ತು ಇತರ ನಿರ್ಮಾಣಗಳನ್ನು ಕೈಗೊಂಡರು. ಮರಾಠರು. ಹದಿನೇಳನೇ ಶತಮಾನದ ಉತ್ತರಾರ್ಧದಲ್ಲಿ ಮರಾಠರು ಬಾದಾಮಿಯ ಮೇಲೆ ಹಿಡಿತ ಸಾಧಿಸಿದರು. ಹೈದರ್ ಅಲಿ ಮತ್ತು ಟಿಪ್ಪು ಸುಲ್ತಾನ್. ಒಂದು ಸಾವಿರದ ಏಳುನೂರ ಎಪ್ಪತ್ತೆಂಟರಲ್ಲಿ ಹೈದರ್ ಅಲಿ ಮತ್ತು ನಂತರ ಟಿಪ್ಪು ಸುಲ್ತಾನ್ ಬಾದಾಮಿಯನ್ನು ಆಳಿದರು. ಟಿಪ್ಪು ಸುಲ್ತಾನನ ಆಳ್ವಿಕೆಯಲ್ಲಿ ಕೋಟೆಯ ಗೋಡೆಗಳನ್ನು ಪುನರ್ನಿರ್ಮಿಸಲಾಯಿತು. ಬ್ರಿಟಿಷರು. ಅಂತಿಮವಾಗಿ ಒಂದು ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಜನರಲ್ ಥಾಮಸ್ ಮನ್ರೋ ನೇತೃತ್ವದಲ್ಲಿ ಬ್ರಿಟಿಷರು ಬಾದಾಮಿಯ ಮೇಲೆ ದಾಳಿ ಮಾಡಿ ಅದನ್ನು ಬಾಂಬೆ ಪ್ರೆಸಿಡೆನ್ಸಿಯ ಭಾಗವನ್ನಾಗಿ ಮಾಡಿಕೊಂಡರು. ಇಂದಿಗೂ ಬಾದಾಮಿ ತನ್ನ ಭವ್ಯವಾದ ಗುಹಾ ದೇವಾಲಯಗಳು, ಕೋಟೆಗಳು ಮತ್ತು ಪ್ರಾಚೀನ ಅವಶೇಷಗಳೊಂದಿಗೆ ಕರ್ನಾಟಕದ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ಪ್ರತಿಬಿಂಬಿಸುತ್ತದೆ. ಇದು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣಗಳ ಪಟ್ಟಿಗೆ ಸೇರ್ಪಡೆಗೊಳ್ಳಲು ದೇವಾಲಯ ವಾಸ್ತುಶಿಲ್ಪದ ವಿಕಾಸ, ಐಹೊಳೆ ಬಾದಾಮಿ ಪಟ್ಟದಕಲ್ಲು ಎಂಬ ಶೀರ್ಷಿಕೆಯಡಿಯಲ್ಲಿ ನಾಮನಿರ್ದೇಶನಗೊಂಡಿದೆ.